ನೋಡಿ, ಈಗ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಜೊತೆಗೆ ಆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗ್ತಾ ಇದೆಯೋ, ಅದರ ಸೇಫ್ಟಿ ಹೇಗೆ, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಟ್ರೀಟ್ಮೆಂಟ್ ಕಾಂಪ್ಲಿಕೇಶನ್ಸ್ ಆಗ್ಬೋದಾ, ಇದೆಲ್ಲ ತುಂಬ ವಿಚಾರಗಳು ಫ್ಯಾಮಿಲೀಸ್ಗಳಿಗೆ ಪ್ರಾಬ್ಲಮ್ಸ್ ಥರ ಕಾಣುತ್ತೆ. ಸೊ ಜೆಸಿಐ ಅಕ್ರಿಡಿಟೇಷನ್ ಅಂತಂದರೆ it's international accrediting agency. ಇದರಿಂದ ನಾವು ನಮ್ಮ ಆಸ್ಪತ್ರೆಯಲ್ಲಿ ಫಾಲೋ ಮಾಡುವಂಥ ಪಾಲಿಸಿಗಳು, ಪ್ರೋಟೋಕಾಲ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆ ಅಂತ ಅರ್ಥ. ಅಂದರೆ ಇಲ್ಲಿ ಟ್ರೀಟ್ಮೆಂಟ್ ಯಾರಾದರೂ ಬಂದುಬಿಟ್ರೆ ಅಥವಾ ಅಮೆರಿಕದಲ್ಲೂ ತಗೊಂಡ್ರೆ ಒಂದೇ ಥರನಾದ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ. ಸೊ ನಾವು ಮಾಡುವಂಥ ಪ್ರೋಟೋಕಾಲ್, ಪಾಲಿಸಿಗಳು ಫಾಲೋ ಮಾಡೋದ್ರಿಂದ ಪೇಷಂಟ್ ಕೇರ್ ಅಷ್ಟೇ ಅಲ್ಲ, ಬಟ್ ಅದು ಸೇಫ್ ಆಗಿಯೂ ಇರುತ್ತೆ ಅಂತ ಹೇಳಿ ಅದರ ಅರ್ಥ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಯಾಕಂತಂದರೆ ನಾವು ನಾರ್ಮಲ್ ಏನಂದರೆ ಪೇಷಂಟ್ ಡಾಕ್ಟರ್ಗಳು ಹೇಗಿರ್ತಾರೆ ಅಂತ ನೋಡ್ಕೊಂಡು ಹೋಗ್ತೀವಿ, ಬಟ್ ಆಸ್ಪತ್ರೆ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಸೇಫ್ ಇಲ್ಲದ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಎನ್ಎಬಿಎಚ್ ಜೊತೆಗೆ ನಾವೀಗ ಇಂಟರ್ನ್ಯಾಷನಲ್ ಅಕ್ರಿಡಿಟೇಷನ್ನು ಸಿಕ್ಕಿದೆ ಅನ್ನೋದು ನಾವು ಹೇಳ ಬಯಸ್ತೀವಿ.
ನಮಸ್ಕಾರ. ಸೊ ನನ್ನ ಹೆಸರು ನಿತ್ಯಾನಂದ್. ನಾನು ರೈನ್ಬೋ ಹಾಸ್ಪಿಟಲ್ ವೈಸ್ ಪ್ರೆಸಿಡೆಂಟ್ ಮತ್ತು ರೀಜನಲ್ ಬಿಸ್ನೆಸ್ ಹೆಡ್. ಸೊ ಇದು ಜೆಸಿಐ ಅಕ್ರಿಡೇಷನ್ ನಮ್ಮದು ಲಾಸ್ಟ್ ಒನ್ ಇಯರಿಂದ ನಮ್ಮ ಎಂಟೈರ್ ಟೀಮ್ ಎಫರ್ಟ್ ತೊಗೊಂಡು ಈ ಜೆಸಿಐ ಅಕ್ರಿಡೇಷನ್ ಪ್ರೋಸೆಸ್ನ ನಾವು ಸಕ್ಸಸ್ಫುಲಿ ತೊಗೊಂಡಿದ್ದೀರಿ. ಸೊ ಬೆಂಗಳೂರಲ್ಲಿ ಇದು ನಾಲ್ಕನೇ ಹಾಸ್ಪಿಟಲ್ ಜೆಸಿಐ ಅಕ್ರಿಡೇಟ್ ಆಗಿರೋದು. ಅದರಲ್ಲೂ ವುಮೆನ್ ಆ್ಯಂಡ್ ಚೈಲ್ಡಲ್ಲಿ ನಮ್ಮದು rainbow hospital Marathahalli is the first hospital to get accredited under JCI. So ಅದೇ ರೀತಿ ಇಂಡಿಯಾದಲ್ಲಿ we are the second women and child hospital which is getting accredited. ಅದರಲ್ಲೂ ರೈನ್ಬೋ ಅಲ್ಲೇ ನಮ್ಮದು ಮೂರು ಹಾಸ್ಪಿಟಲ್ ಇದೆ which is been accredited by JCI accreditation from the international team. So ನಮ್ಮದು ಟೋಟಲ್ ರೈನ್ಬೋದು ಇಲ್ಲಿ ಬೆಂಗಳೂರಲ್ಲಿ ಈಗ we have four hospital and one clinic. So ಅದೇ ರೀತಿ ಇನ್ನೂ ಮೂರು ಹಾಸ್ಪಿಟಲ್ ನಮ್ದು ಇನ್ನೊಂದು ವರ್ಷದಲ್ಲಿ ಇನ್ನೂ ಮೂರು ಹಾಸ್ಪಿಟಲ್ ಓಪನ್ ಆಗ್ತದೆ. So we are planning to have all the accreditation like NABH ಮತ್ತು JCI in all the our hospital. So that's about JCI. Thank you.
Hello, I'm Dr. Samarpita. I am the medical director in Rainbow Children's Hospital, Bangalore. So in our Marathahalli unit, we have just been accredited with JCI. And since we are a mother and child hospital, this was absolutely necessary for us because we now follow the international standards of patient safety, and ours is a completely baby friendly hospital. We take special care so that our attenders, patient attenders, and our small patients, they are safe within the hospital premises. Our treatment protocols and clinical guidelines are as per international standards. So we are very, very happy and we are proud to have begun this JCI journey. Thank you.